Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. ಎಲ್ಲರಿಗೂ ಶುಭ ಸಂಜೆ. ಸೊ ಈವ್ನಿಂಗ್ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ನನ್ನ ತವ್ರ ಮನೆಯಲ್ಲಿದ್ದೀನಿ, ಸವಣೂರಲ್ಲಿ. ನಾನು ನಿನ್ನೆ ನಾನು ಮತ್ತೆ ಅದಿತಿ ಇಬ್ರು ಬಂದ್ವಿ ಸವಣೂರ್ಗೆ, ಯಾಕಂದ್ರೆ ನಾಳೆ ಒಂದು ಫಂಕ್ಷನ್ ಐತಿ, ಗೃಹ ಪ್ರವೇಶ. ಸೊ ನಾನು ಗಿಫ್ಟ್ ತೋರ್ಸುವಾಗ ಹೇಳಿದ್ದೆ, ನಮ್ಮ ರಿಲೇಷನ್ ಒಂದು ಗೃಹ ಪ್ರವೇಶ ಆಯ್ತು ಅಂತ ಹೇಳಿ. ರಿಲೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಕ್ಲೋಸ್ ಫ್ರೆಂಡ್. ಎಲ್ಲರಿಗೂ ಒಬ್ಬೊಬ್ರು ಫ್ರೆಂಡ್ ಇರ್ತಾರ, ಜಾಸ್ತಿ ಜನ ಫ್ರೆಂಡ್ಸು ಇರ್ತಾರ. ಬಟ್ ಒಬ್ರ ಹತ್ರ ನಾವ್ ಏನು ಮುಚ್ಚುಮರೆ ಇಲ್ಲದೆ ನಮ್ ಜೀವನದಲ್ಲಿ ಏನಾಗ್ತಿದೆ ಏನಿಲ್ಲ, ಪ್ಲಸ್ ಮೈನಸ್ ಏನ್ ಬೇಕಾದ್ರೂನು ನಾವು ಶೇರ್ ಮಾಡ್ಕೋಬಹುದು. ಆ ತರ ಒಬ್ಬ ಜೀವದ ಗೆಳತಿ ಅಂತಿರ್ತಾರೆ. ಸೊ ಅವಳು ನನ್ನ ಫ್ರೆಂಡು ರಾಜೇಶ್ವರಿ ಅಂತ. ಅವಳ ಮನೆಯ ತವ್ರ ಮನೆ ಗೃಹ ಪ್ರವೇಶ ಐತಿ, ಹಿಂಗಾಗಿ ಸವಣೂರ್ಗೆ ಅಂತ ಬಂದಿವಿ. ಇವಾಗ ನಾಳೆ ಐತಿ. ಬೆಳಗ್ಗೆಲ್ಲ ಹೋಗ್ ಬಂದೆ, ಅವ್ರ ಮನೇಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ನಾನು ಮತ್ತೆ ನನ್ನ ತಂಗಿ ಸೋನಿ ಕೂಡಿ ಇಬ್ರು ಮಾರ್ಕೆಟಿಗೆ ಹೊಂಟಿವಿ, ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ ಬಂದ್ರಾಯ್ತು ಅಂತ ಹೇಳಿ. ಸೊ ಸವಣೂರಲ್ಲಿ ಚೆನ್ನಾಗಿರೋ ಸ್ನ್ಯಾಕ್ಸ್ ಒಂದ್ ಕಡೆ ಅಷ್ಟೇ ಸಿಗುತ್ತೆ. ಸೊ ಹೋಗಿ ಸ್ನ್ಯಾಕ್ಸ್ ತಿನ್ಕೊಂಡು ಬರ್ಬೇಕು. ಇವಾಗ ನಮ್ದು ರೆಡಿ ಆಗೋದು ಮುಗೀತು, ಇನ್ನೂ ಅಕ್ಕಿದು ಮುಗ್ದಿಲ್ಲ. ನಾನು ಮತ್ತೆ ಅದಿತಿ ಇಬ್ರು ರೆಡಿ ಆಗಿದ್ದೀವಿ. ನಾವಿಬ್ರು ರೆಡಿ ಆಗೇವಿ. ನಮ್ಮ ಮಮ್ಮಿ ತುಳಸಿ ಮದ್ವಿ ಇವತ್ತ, ಹಿಂಗಾಗಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿ ಎಲ್ಲ ಹೋಗಿದಾರ.
ನಮ್ಮ ಮನೆಯಲ್ಲಿ ತುಳಸಿ ಮದ್ವೆನ ಭಾಳ ಸಿಂಪಲ್ ಆಗೇ ಮಾಡೋದು ನಮ್ಮ ಮಮ್ಮಿ ಮೊದ್ಲಿಂದಾನು. ನಾನು ಇಲ್ಲಿ ಪಕ್ಕದ ಮನೆಯವರು ಉಡಿ ತುಂಬಿಸ್ಕೊಳಕ್ಕೆಲ್ಲ ಕರೆದ್ರು. ನಮ್ಮ ಮಮ್ಮಿಗೆ ಊರಿಗೆ ಹೋಗಿ ಬಂದಿದ್ರು, ಭಾಳ ಸುಸ್ತಾಗಿತ್ತು, ಹಿಂಗಾಗಿ ಅವ್ರು ಹೋಗ್ಲಿಲ್ಲ, ನನ್ನೇ ಕಳ್ಸಿದ್ರು. ನಮ್ಮ ಮನೇಲಿ ನಾವು ಇಷ್ಟೇ ಸಿಂಪಲ್ ಆಗಿ ಮಾಡಿ ಮುಗಿಸ್ಬಿಡ್ತೀವಿ. ಕೆಲವ್ರ ಮನೆಯಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ ತುಳಸಿ ಮದ್ವೆ ಎಲ್ಲ. ಸೊ ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಗಣಪತಿ ಹಬ್ಬಕ್ಕೆ ಹಾಕಿದ ಲೈಟಿಂಗ್ ಸರ ಕಾರ್ತಿಕ್ ಮಾಸ ಮುಗಿಯೋವರೆಗೂ ತೆಗೆಸ್ಕೊಡಂಗಿಲ್ಲ. ಅವ್ರಿಗೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಮಾಡೋದು ಭಾಳ ಇಂಟ್ರೆಸ್ಟ್ ಐತಿ ಮನೆಗೆಲ್ಲಾನು. ಸೊ ಹಂಗಾಗಿ ನಾನು ಇಲ್ಲಿ ಮಮ್ಮಿ ಪ್ರಸಾದ್ ಕೊಡಾತಿದ್ರು ನನಗ ಸೋನಿಗೆ. ನೈವೇದ್ಯದ ಪ್ರಸಾದ ತಿನ್ಕೊಂಡು ಪಕ್ಕದ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಬರಾಕಂತೇಳಿ ಹೊರಟೆ. ಭಾಳ ಚೆನ್ನಾಗಿ ಮಾಡಿದ್ರು. ಒಂದ್ 7-8 ಮನೆಯವರೆಲ್ಲ ಕರೆದಿದ್ರು. ಮಮ್ಮಿಗೆ ಸುಸ್ತಾಗೈತೆ ಅಂತ ಹೋಗ್ಲಿಲ್ಲ, ನಾನೇ ಹೋದೆ. ಹೋಗ್ ಬಂದ್ಮೇಲೆ ಹೋದ್ವಿ ಮಾರ್ಕೆಟ್ಗೆ. ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಒಬ್ರು ಹೊಸದಾಗಿ ಬಂದಾರ. ಅವರು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಪೂಜೆ ಮಾಡಿದ್ರು, ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದ್ರು. ಎಲ್ಲ ಹಣ್ಣು ಅದೆಲ್ಲ ಇಟ್ಟು, ಆಮೇಲೆ ಬಾಗಿನ ಕೂಡ ಇಟ್ಟಿದ್ರು, ಸೀರೆ, ಕುಬ್ಸ, ಕುಬ್ಸದ ಕಣ, ಆಮೇಲೆ ಕಾಲುಂಗ್ರ, ತಾಳಿ ಎಲ್ಲಾನು ಇಟ್ಟು ಬಹಳ ನೀಟಾಗಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಹಿಂಗಾಗಿ ನಂಗೆ ಬಹಳ ಇಷ್ಟ ಆಯ್ತು ಪೂಜೆ ಮಾಡಿದ್ದು. ಆಮೇಲೆ ಆ ತುಳಸಿ ಕಟ್ಟೆಗೆ ಬೃಂದಾವನಕ್ಕೆ ಎಷ್ಟು ಚಂದ ಸೀರೆ ಉಡ್ಸಿದ್ರು ಅಂದ್ರೆ ಬಹಳ ಒಪ್ಪಿತ್ತು, ಮಸ್ತ್ ಕಾಣತಿತ್ತು. ಹಂಗೆ ರಂಗೋಲಿನೂ ಬಹಳ ಚಂದ ಕಾಣತಿತ್ತು.
ಸೊ ಫ್ರೆಂಡ್ಸ್, ನಾವು ರೆಡಿ ಆಗಿವಿ, ಈಗ ಹೊರಟೆ ಮಾರ್ಕೆಟ್ಗೆ. ಏನಾದ್ರೂ ಸ್ನ್ಯಾಕ್ಸ್ ತಿನ್ಕೊಂಡ್ ಬಂದ್ರಾಯ್ತು ಅಂತ ಹೇಳಿ. ಸೊ ಹೋಗುನಂತೆ. ನಮ್ ಸವಣೂರ್ ಮಾರ್ಕೆಟ್ ಹೆಂಗೈತೆ ಅಂತ ತೋರಿಸ್ತೀನಿ. ಒಳಗ್ ಮಾರ್ಕೆಟ್ಗೆ ಏನ್ ಹೋಗಲ್ಲ, ಸ್ನ್ಯಾಕ್ಸ್ ಸೆಂಟರ್ವರೆಗೂ ಮಾತ್ರ ಹೋಗ್ತೀವಂತೆ.
ಇದು ಮಾರ್ಕೆಟ್ ಅಲ್ಲಿರುವಂತಹ ಆಂಜನೇಯ ದೇವಸ್ಥಾನ. ಇಲ್ಲೇ ಹೊರಗಡೆ ಕಾಂಪೌಂಡ್ ಸುತ್ತಲೂ ಸ್ನಾಕ್ಸ್ ಸೆಂಟರ್ ಎಲ್ಲ ಬಹಳ ಹಚ್ಚಿರ್ತಾರ ಅಂಗಡಿಗಳು. ನಾವು ಚಿಕ್ಕವರಿದ್ದಾಗೆಲ್ಲ ಶನಿವಾರಕ್ಕೊಮ್ಮೆ ಹನುಮಪ್ಪನ ಗುಡಿ ಅಂತ ಹೇಳಿ ಬರ್ತಿದ್ವಿ. ಶನಿವಾರ ಇಲ್ಲಿ ಫುಲ್ ರಶ್ ಇರ್ತೈತಿ. ಸಂಡೇ ಅನ್ನೋದ್ರಿಂದ ಜಾಸ್ತಿ ಅಂಗಡಿಗಳು ಏನ್ ತೆಗ್ದಿರ್ಲಿಲ್ಲ. ಬಟ್ ಸೇವ್ ಪುರಿ ಅಂಗಡಿ ಅಂತಂದ್ರೆ ಫಸ್ಟಿಗೆ ನಮ್ಮೂರಲ್ಲಿ ಸ್ಟಾರ್ಟ್ ಆಗಿದ್ದು ಈ ಅಣ್ಣನ ಅಂಗಡಿ ಅಷ್ಟೇ. ಇವಾಗೆಲ್ಲ ಜಾಸ್ತಿ ಆಗಿದಾವಂತ ನಾನ್ ನೋಡಿಲ್ಲ. ಬಟ್ ಈ ಅಂಗಡಿನಲ್ಲಿ ಸೇವ್ ಪುರಿ ಆಗಿರ್ಬೋದು, ಗೋಬಿ ಎಲ್ಲ ಬಹಳ ಕ್ರಿಸ್ಪಿಯಾಗಿ ಬಹಳ ಚೆನ್ನಾಗಿರ್ತೈತಿ. ವಿಕ್ರಮ್ ಅವ್ರಿಗೂ ಇಲ್ಲಿ ಗೋಬಿ ಅಂತಂದ್ರೆ ಬಹಳ ಇಷ್ಟ ಆಕೇತಿ. ನಾವ್ ಎಷ್ಟೋ ರೆಸ್ಟೋರೆಂಟ್ ಅಲ್ಲಿ ತಿನ್ಲಿ, ಎಲ್ಲೇ ತಿನ್ಲಿ, ನಾವು ಫಸ್ಟ್ ಟೈಮ್ ತಿಂದಿದ್ದು ನಮ್ಗೆ ಇಷ್ಟ ಆಗಿರುವಂತ ಸ್ನಾಕ್ಸ್ ಅದ್ ಎಲ್ಲಿ ಸಿಗುತ್ತೋ ಅಲ್ಲೇ ತಿಂದ್ರೇನೆ ಬಹಳ ತೃಪ್ತಿ ಇರ್ತದಂತ. ಹಂಗಾಗಿ ಬಂದು ನಾವು ಫಸ್ಟ್ ತಗೊಂಡಿದ್ದ ಗೋಬಿ ಬಹಳ ಮಸ್ತ್ ಇರ್ತೈತಿ. ಅದು ಇದು ಕ್ಯಾಬೇಜ್ ಅಲ್ಲಿ ಮಾಡಿರೋದು, ಹಿಂಗಾಗಿ ಕ್ರಿಸ್ಪಿ ಜಾಸ್ತಿ ಇರ್ತೈತಿ. ಸೊ ತಿಂದು ನಾವು ಫುಲ್ ಎಂಜಾಯ್ ಮಾಡಿದ್ವಿ.
ಚಲೋ ಐತಿ.
ನಾವ್ ಮೊದ್ಲು ಹೆಂಗ್ ಬರ್ತಿದ್ವಿ ತಿನ್ನಾಕ, ಮೊದ್ಲೇನ್ ಸಣ್ಣವ್ರಿದ್ದಾಗ ಬರ್ತಿದ್ವಿ, ಈಗೂ ಅದ ಟೇಸ್ಟ್.
ಸ್ಯಾಟರ್ಡೆ ಬರ್ತಿದ್ವಲ್ಲ.
ಗೋಬಿ ಆದ್ಮೇಲೆ ನಾವು ಬಂದಿದ್ದು ನನ್ನ ಫೇವ್ರೇಟ್, ಮೋಸ್ಟ್ ಫೇವ್ರೇಟ್ ಸ್ನ್ಯಾಕ್ಸ್ ಅಂತಂದ್ರೆ ಗೋಲ್ಗಪ್ಪ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಎಲ್ಲಿ ಕಾಣಿಸ್ತೈತೆ ಅಲ್ಲಿ ತಿಂತೀನಿ. ಬಟ್ ಇವನು ತುಂಬಾ ಚೆನ್ನಾಗಿ ಕೈಗೆಲ್ಲ ಗ್ಲೌಸ್ ಎಲ್ಲ ಹಾಕೊಂಡು ಕ್ಲೀನಾಗಿ ಕೊಡಾತಿದ್ದ ಅಂತ ಹೇಳಿ ತಿಂದೆ. ಭಾಳ ಚೆನ್ನಾಗಿತ್ತು. ಫುಲ್ ಖಾರ ಖಾರ ಇತ್ತು ಪಾನಿ ಎಲ್ಲ. ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು. ಭಾಳ ದಿನ ಆದ್ಮೇಲೆ ತಿಂದಿದ್ದು ನಾನು ಗೋಲ್ಗಪ್ಪನ. ಭಾಳ ಇಷ್ಟ ಆಯ್ತು ನನ್ಗೆ. ಆಮೇಲೆ ಸೋನಿಗಂತೂ ಫುಲ್ ಖಾರ ಹತ್ತಿ ಬಿಟ್ಟಿತ್ತು, ಕಣ್ಣಾಗೆಲ್ಲ ನೀರ್ ಬರತ್ತೆ. ಆಕಿ ಖಾರ ಒಟ್ಟ ತಡ್ಕೊಳಲ್ಲ, ನಾವು ಖಾರ ಜಾಸ್ತಿ ತಿಂತೇವಿ.
ಪಾನಿಪುರಿ ಖಾರ.
ಕಣ್ಣ ನೀರ ಬಂದ್ವ ನಿನಗ?
ಫ್ರೆಂಡ್ಸ್ ಎಲ್ರಿಗೂ ಶುಭೋದಯ. ಸೊ ಇವತ್ತೇ ಗೃಹಪ್ರವೇಶ ಇರೋದು. ಸೊ ರೆಡಿ ಆಗಿದ್ದೀನಿ ಈ ರೀತಿಯಾಗಿ. ನಮ್ಮ ಕಡೆ ಪೂಜೆಗೆಲ್ಲ ಬೆಳಗ್ಗೆ ಇವಾಗ ವಾಸ್ತುಶಾಂತಿ ಅದೆಲ್ಲ ಇರುತ್ತೆ. ಪೂಜೆಗೆಲ್ಲ ಈ ತರ ಕಡ್ಡಿ ಸೀರೆನ ಜಾಸ್ತಿ ಉಟ್ಕೊಳ್ಳೋದು. ನಾನು ಕೂಡ ಅದೇ ರೀತಿ ಉಟ್ಕೊಂಡು ರೆಡಿ ಆಗೀನಿ. ಇವಾಗ ಹೊರಡ್ಬೇಕು, ಸ್ವಲ್ಪ ಲೇಟ್ ಆಗೈತಿ. ಮಮ್ಮಿ ಬೆಳಗ್ಗೆ ಅವರಿಗೆ ಮುತ್ತೈತನಕ್ಕೆ ಇಟ್ಟಿದ್ರು, ಹಿಂಗಾಗಿ ನಸಗ್ನಾಗ ಹೋಗಾರ. ಇವಾಗ ನಾನು ರೆಡಿ ಆಗಿದ್ದೀನಿ, ಇವಾಗ ಹೊರಟಿದ್ದೀನಂತೆ. ಅಲ್ಲಿ ಯಾವ ರೀತಿ ಪೂಜೆ ಆಗುತ್ತೆ ಏನಂತೇಳಿ ಹೋಗಿ ತೋರಿಸ್ತೀನಿ.
ಬೆಳಗಿನ ಪೂಜೆಗೆ ಈ ರೀತಿಯಾಗಿ ರೆಡಿ ಆಗಿದೆ, ಫುಲ್ ಟ್ರೆಡಿಷನಲ್ ಲುಕ್. ಆಮೇಲೆ ಹಸಿರು ಬಳೆ ಇಡ್ಸಿದ್ರು ಆಂಟಿ ನನ್ಗ, ರಾಜೇಶ್ವರಿಯರ್ ಮಮ್ಮಿ. ಸೊ ಎಲ್ಲ ಹಾಕೊಂಡು ರೆಡಿಯಾಗಿ ನಾನು ಅವರ ಹೊಸ ಮನೆ ಹತ್ರ ಬಂದೆ. ಎಲ್ಲರೂ ಟಿಫಿನ್ ಎಲ್ಲ ಮಾಡ್ತಾ ಇದ್ರು. ನಾನ್ ಬಂದಾಗ 8 ಗಂಟೆ ಆಗ್ತಾ ಬಂದಿತ್ತು. ಮಮ್ಮಿಯವರೆಲ್ಲ ಬೆಳಗ್ಗೆ ನಸುಕ್ನಾಗನ 6 ಗಂಟೆಗೆ ಹಿಂಗೆಲ್ಲ ಹೋಗಿದ್ರು. ನಾನು ಹೋಗೋ ಅಷ್ಟರಲ್ಲಿ ಎಲ್ಲ ಆಲ್ಮೋಸ್ಟ್ ಕೆಲವು ರಿಚುವಲ್ಸ್ ಎಲ್ಲ ಮುಗ್ದಿದ್ವು. ನನಗಂತೂ ಮನಿ ಬಹಳ ಇಷ್ಟ ಆಯ್ತು. ಬಹಳ ನೀಟಾಗಿ ಬಹಳ ಚಂದ ಕಟ್ಟಾರ ಮನಿನ.
ಬಹಳ ಖುಷಿ ಕೂಡ ಆಯ್ತು. ಇಷ್ಟು ದಿನ ಬಾಡಿಗೆ ಮನೆಯಲ್ಲಿದ್ದು ಒಂದ್ ಸ್ವಂತ ಮನೆಗೆ ಹೋಗ್ತಾರ ಅಂತಂದ್ರೆ ಬಹಳ ಖುಷಿ ಆಗ್ತೈತಿ. ಅವ್ರಿಗೆ ಈ ಮನೆಯಲ್ಲಿ ಎಲ್ಲಾ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ, ಆ ದೇವ್ರು ಅವ್ರಿಗೆ ಅವ್ರು ಬೇಡಿದ್ದನ್ನೆಲ್ಲಾ ಕೊಟ್ಟು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆ ದೇವ್ರನ್ನ ಕೇಳ್ಕೊತೀನಿ. ನಿಜವಾಗ್ಲೂ ರಾಜಿ ಅವ್ರ ಮಮ್ಮಿ ಪಪ್ಪ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಎಲ್ಲರೂ ತುಂಬಾ ಒಳ್ಳೆಯವರು, ಬಹಳ ಸಾಫ್ಟ್ ಜನ. ನನ್ಗ ಪರ್ಸ್ನಲಿ ಬಹಳ ಇಷ್ಟ ಆಗ್ತಾರ ಎಲ್ಲರೂ. ಹಾಗೆ ನಮ್ಮನೆ ಫಂಕ್ಷನ್ಗಳಿಗೆಲ್ಲಾನು ಕೂಡ ಅವ್ರು ನಮ್ ರಿಲೇಷನ್ ಕೂಡ ಆಗೋದ್ರಿಂದ ಬಂದು ಎಲ್ಲಾ ಮುಂದೆ ನಿಂತು ಅವರೇ ಮಾಡ್ಕೊಡ್ತಾರ. ಹಿಂಗಾಗಿ ನನಗ್ ಬಹಳ ಇಷ್ಟ ಅವರು. ಇಲ್ಲಿ ಕೆಳಗಡೆ ಮಮ್ಮಿ ಜೊತೆ ಏನ್ ಕುತ್ಕೊಂಡಾಳಲ್ಲ, ಈಕಿನ ನನ್ನ ಪ್ರಾಣ ಸ್ನೇಹಿತೆ ರಾಜೇಶ್ವರಿ. ನನ್ನ ಸುಖ ದುಃಖಗಳಲ್ಲಿ ನನ್ನ ಜೊತೆಯಾಗಿ ಯಾವತ್ತೂ ನಿಂತಿರೋಳು. ಸೊ ಫ್ರೆಂಡ್ಸ್, ಗೃಹ ಪ್ರವೇಶ ಎಲ್ಲ ಪದ್ಧತಿಗಳು ಯಾವ ರೀತಿ ಆಯ್ತು, ಏನು ಎತ್ತ ಅನ್ನೋದನ್ನ ಲೆಂತಿ ವಿಡಿಯೋ ಮಾಡಕ್ಕಾಗಲ್ಲ. ಆ ಕಾರಣಕ್ಕಾಗಿ ಒಂದು ಕ್ವಿಕ್ ಲುಕ್ನ ವಿಡಿಯೋ ಮಾಡಿದ್ದೀನಂತೆ. ಚಿಕ್ಕದಾಗಿ ಪುಟ್ಟದಾಗಿ ಚೊಕ್ಕದಾಗಿ ನೋಡ್ಕೊಂಡ್ ಬನ್ನಿ ಎಲ್ಲರೂ.
ಧೀಮಹಿ ತನ್ನೋ ಶಿವಪ್ರಚೋದಯಾತ್ ಸ್ವಾಹ ಸ್ವಾಹ.
ಸೊ ಫ್ರೆಂಡ್ಸ್, ಗೃಹ ಪ್ರವೇಶದ ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬಾ ದಿನಗಳ ನಂತರ ಫ್ರೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾನೇ ಖುಷಿ ಆಯ್ತು. ನಾವು ಪೂಜೆ ಮುಗಿಸಿ ಬಂದು ಟಿಫಿನ್ ಎಲ್ಲ ತಿನ್ಕೊಂಡು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮಮ್ಮಿನ ಕರ್ಕೊಂಡ್ ಬಂದೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮ್ಗೆ ಬರುತ್ತೆ. So thanks for watching, love you all, bye.